ವಿಪಕ್ಷ ನಾಯಕರಾಗಿರುವಂತಹ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಬಹುಶಃ ತಮಗೆ ಗೊತ್ತಾಗಿರಬಹುದು, ಈಗ ಈ ದತ್ತಪೀಠ ವಿವಾದಕ್ಕೆ ಸಂಬಂಧಪಟ್ಟಂತೆ ಕೇಸನ್ನ ಸರ್ಕಾರ ರಿಓಪನ್ ಮಾಡ್ತಾ ಇದೆ. ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
ಇಲ್ಲ, ನನಗೆ ನಾನು ಟಿವಿ ನೋಡಿರ್ಲಿಲ್ಲ.
ಹ್ಮ್
ವಾಸ್ತವಿಕವಾಗಿ ದತ್ತಪೀಠದ ಸಮಸ್ಯೆಗಳ ಬಗ್ಗೆ ನ್ಯಾಯಾಲಯದಲ್ಲಿ ಒಂದು ಸಾರಿ ಚರ್ಚೆ ನಡೆದು ಅಲ್ಲಿ ಅರ್ಚಕರನ್ನ ನೇಮಕ ಮಾಡಲಿಕ್ಕೆ ಅವಕಾಶಗಳಾಗಿತ್ತು.
ಹ್ಮ್
ಧಾರ್ಮಿಕ ಪರಿಷತ್ತು, ರಾಜ್ಯ ಧಾರ್ಮಿಕ ಪರಿಷತ್ತಿನ ಸಲಹೆ ಮತ್ತು ನ್ಯಾಯಾಲಯದ ಅಭಿಪ್ರಾಯವನ್ನು ಕ್ರೋಢೀಕರಿಸಿ, ಹಾಗಾಗಿ ಈಗ ಅಲ್ಲಿ ಸಾಂಗವಾಗಿ ಎರಡೂ ಸಮುದಾಯಗಳು ಪೂಜೆ ಮತ್ತು ಪುರಸ್ಕಾರ ಪ್ರಾರ್ಥನೆಗಳು ಒಟ್ಟಾಗಿ ಮಾಡುವಂತ ಒಂದು ಸಂಪ್ರದಾಯಗಳನ್ನು ನಾನು ಕಂಡಿದ್ದೆ.
ಹ್ಮ್ ಹ್ಮ್
ಆ ನಂತರ ಏನ್ ಬದಲಾವಣೆ ಅಂತ ಗೊತ್ತಿಲ್ಲ. ಇವತ್ತು ಸರ್ಕಾರ ಪುನರಪಿ ಆ ಪ್ರಕರಣವನ್ನ ಕೆದಕ್ಲಿಕ್ಕೆ ಹೋದ್ರೆ ಇದೊಂದು ಸಮಸ್ಯೆಯನ್ನ ಸೃಷ್ಟಿ ಮಾಡಿದಂತ ಕಾರಣಕ್ಕೆ ಸರ್ಕಾರ ಕೈ ಇಕ್ಕಿದಂತ ಆಗ್ತದೆ ಅಂತ ನನ್ಗನ್ಸುತ್ತೆ.
ಹ್ಮ್ ಸರ್, ಈಗ ನಿಮ್ಮದೇ ಸರ್ಕಾರ ಇತ್ತು ಲಾಸ್ಟ್ ಟೈಮ್, ಬಿಜೆಪಿ ಸರ್ಕಾರ, ಆಗ ಈ ಕೇಸನ್ನ ಕ್ಲೋಸ್ ಮಾಡಲಾಗಿತ್ತು.
ಹ್ಮ್
ಈಗ ಮತ್ತೆ ಇದನ್ನ ರಿಓಪನ್ ಮಾಡಿಸ್ತಾ ಇರ್ತಕ್ಕಂಥ ಪರಿಯನ್ನ ಗಮನಿಸ್ತಾ ಇದ್ರೆ, ಈಗೇನು ಹುಬ್ಬಳ್ಳಿ ವಿಚಾರವನ್ನು ನಾವಿಲ್ಲಿ ಪರಿಗಣನೆಗೆ ತೆಗೆದುಕೊಂಡ್ರೆ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಕಾಂಗ್ರೆಸ್ ಸರ್ಕಾರ ಅಂತ?
ಅಲ್ಲ, ಈಗ ಒಂದು ಸಾರಿ ಮುಗಿದು ಆ ಅಲ್ಲಿರುವಂತ ದೇವಸ್ಥಾನಕ್ಕೆ ಅರ್ಚಕರ ನೇಮಕ ಆದ ನಂತರ ಮೊದಲಿರುವಂತ ಮುಸ್ಲಿಂ ಸಂಪ್ರದಾಯಗಳ ಪ್ರಾರ್ಥನೆಗಳಲ್ಲಿ ಅವಕಾಶಗಳು ಇರುವುದನ್ನು ಗಮನದಲ್ಲಿ ಇಟ್ಕೊಂಡ್ರೆ ಈ ಪ್ರಕರಣ ಒಂದು ಹಂತದಲ್ಲಿ ಮುಗ್ದಿದೆ ಅಂತ ನಂಗೆ ಅನ್ಸಿತ್ತು ಮೊದಲು ನಮ್ಮ ಸರ್ಕಾರ ಇರುವಾಗ.
ಹ್ಮ್ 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 ಹ್ಮ್
ಹಾಗಾಗಿ ಅರ್ಚಕರು ಅವರ ಪೂಜೆ ಪುರಸ್ಕಾರಗಳು ಮಾಡ್ತಾ ಇದ್ರು, ಮತ್ತೊಂದು ಸಂಪ್ರದಾಯದವರು ಅವರ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ರು.
ಹ್ಮ್
ಈಗ ಅದನ್ನ ಮತ್ತೆ ಹೊಸದಾಗಿ ಹೊರತೆಗೆದು ಹೊಸ ವಿವಾದಗಳನ್ನು ಸೃಷ್ಟಿ ಮಾಡ್ತಾ ಇದೆ ಸರ್ಕಾರ ಅಂತ ನನ್ಗನ್ಸುತ್ತೆ.
ಹ್ಮ್
ಬಹುತೇಕ ಈ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ವಿದ್ಯಮಾನಗಳು ಸೇರಿದಂತೆ ಇಡೀ ರಾಜ್ಯದಲ್ಲಿ ಇಂತಹ ಗೊಂದಲಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಕೈಗಿಗ್ತಾ ಇದೆ.
ಹ್ಮ್
ನನ್ಗನ್ಸುತ್ತೆ ಇದು ಅತ್ಯಂತ ಬೇಜವಾಬ್ದಾರಿ ಮತ್ತು ಹೊಣೆಗಾರಿಕೆ ರಹಿತವಾದಂತಹ ನಡವಳಿಕೆ. ಮುಂದೆ ಇದರಿಂದ ಬಹಳ ದೊಡ್ಡ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ.
ಬಿಜೆಪಿ ಸ್ಟ್ಯಾಂಡ್ ಏನು ಸರ್? ಬಿಜೆಪಿ ಏನ್ ಮಾಡಬಹುದು ಮುಂದಿನ ದಿನಗಳಲ್ಲಿ?
ಅಲ್ಲಿರುವಂತಹ ಅರ್ಚಕರ ನೇಮಕಾತಿ ಪದ್ಧತಿಗಳು ಅದೇನಿದೆ ಅದನ್ನು ಕಾಯಂಗೊಳಿಸುವುದು ಅನಿವಾರ್ಯ ಆಗಿತ್ತು.
ಹ್ಮ್ ಹ್ಮ್
ಅದೇ ರೀತಿ ಅಲ್ಲಿರುವಂತಹ ಅನ್ಯ ಸಂಪ್ರದಾಯರಿಗೂ ಕೂಡ ಪ್ರಾರ್ಥನೆ ಮಾಡ್ಲಿಕ್ಕೆ ಅವಕಾಶಗಳಿತ್ತು.
ಹ್ಮ್
ಆ ಯಥಾಸ್ಥಿತಿಯನ್ನ ಕಾಯ್ದುಕೊಂಡು ಮುಂದೆ ನ್ಯಾಯಾಲಯ ಏನ್ ತೀರ್ಪು ಕೊಡ್ತದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕೇ ಹೊರತು ಈಗಲೇ ಈ ಪ್ರಕರಣವನ್ನು ಮತ್ತೆ ಕೆದಕ್ತೇವೆ, ಮತ್ತೆ ಪುನರ್ ಪರಿಶೀಲಿಸ್ತೇವೆ, ಸರ್ಕಾರದ ಆದೇಶವನ್ನು ಪುನರ್ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ರೆ ಹೊಸ ವಿವಾದವನ್ನು ಒಂದನ್ನು ಸಿದ್ದರಾಮಯ್ಯ ಸರ್ಕಾರ ಹುಟ್ಟುಹಾಕ್ತಾ ಇದೆ ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಇಲ್ಲಿ ಆ ಈ ಏನು ಈ ಕೇಸನ್ನೇನು ಹಾಕಿಸ್ಕೊಂಡಿದಾರಲ್ಲ ಒಂದಷ್ಟು ಜನ, ಹದಿನಾಲ್ಕು ಜನ ಏನಿದ್ದಾರೆ, ಅವರನ್ನ ಡಿಸ್ಟರ್ಬ್ ಮಾಡುವಂತ ಒಂದು ಪ್ರಕ್ರಿಯೆಯೋ ಇದು, ಅಥವಾ ಈಗೇನೀಗ ತಾವು ಹೇಳ್ತಾ ಇದ್ರೆ ಅಲ್ಲಿ ಹಿಂದೂ ಸಂಪ್ರದಾಯದಂತೆ ಪೂಜೆ ನಡೀತಾ ಇದೆ, ಇಸ್ಲಾಂ ಸಂಪ್ರದಾಯದಂತೆ ಪ್ರಾರ್ಥನೆಯು ನಡೀತಾ ಇದೆ ಅಂತ, ಅದಕ್ಕೆ ಡಿಸ್ಟರ್ಬ್ ಮಾಡುವಂತ ಒಂದು ಪ್ರಕ್ರಿಯೆ ಏನಾದ್ರೂ ಆಗ್ತಾ ಇದೆಯಾ ಹೇಗೆ ಅಂತ?
ಹ್ಮ್ ಈಗ ಯಾರ ಮೇಲೆ ಪ್ರಕರಣ ದಾಖಲಾದ್ರೂ ಕೂಡ ಅದ್ರ ಬಗ್ಗೆ ನ್ಯಾಯಾಲಯದಲ್ಲಿ ಅಂತಿಮ ವರದಿಗಳಾಗಿ ನ್ಯಾಯಾಲಯದ ಶಿಕ್ಷೆ ಕೊಡಬೇಕಾ ಅಥವಾ ನ್ಯಾಯಾಲಯ ಅದನ್ನು ಬಿಡುಗಡೆ ಮಾಡ್ಬೇಕಾ ಅನ್ನೋದನ್ನು ಮಾಡುತ್ತೆ.
ಹ್ಮ್
ಅದನ್ನ ಪೊಲೀಸ್ ಇಲಾಖೆ ಕೇಸ್ ಹಾಕಿರ್ಬೋದು ಅಷ್ಟೇ.
ಹ್ಮ್
ಆದ್ರೆ ಈ ಈ ವ್ಯವಸ್ಥೆಗಳಿದೆಯಲ್ಲ, ಈಗ ಇರುವಂತ ಯಾವುದೇ ಗೊಂದಲ ಇಲ್ಲದೆ ನಡ್ಕೊಂಡು ಹೋಗುವಂತ ವ್ಯವಸ್ಥೆಗಳು, ನ್ಯಾಯಾಲಯದ ಏನಾದ್ರೂ ಆದೇಶ ಬರುವವರೆಗೆ ಕೂಡ ಇದನ್ನು ಡಿಸ್ಟರ್ಬ್ ಮಾಡಿದ್ರೆ ಇದು ಸಾಮಾಜಿಕವಾದಂತ ನೆಮ್ಮದಿಗೆ ಧಕ್ಕೆ ತರುತ್ತೆ ಅಂತ ನನ್ನ ಯೋಚನೆ.
ಹ್ಮ್
ಕಾಂಗ್ರೆಸ್ ಸರ್ಕಾರ ವಿನಾಕಾರಣ ಈ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆ.
ಹ್ಮ್
ಇದರಿಂದ ಸಮಾಜದ ಸಾಮರಸ್ಯಗಳು ಹಾಳಾಗುತ್ತೆ.
ಅಲ್ಲ ಸರ್, ಈಗ ಈಗ ನೋಡಿ, ಬಿಜೆಪಿ ಸರ್ಕಾರ ಇದ್ದಾಗ ಕೇಸ್ ಕ್ಲೋಸ್ ಆಗುತ್ತೆ, ಈಗ ಮತ್ತೆ ಇವ್ರು ರಿಓಪನ್ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೆ ಪರಿಸ್ಥಿತಿ ಏನಾಗಬೇಕು? ಈ ಕೇಸ್ನಲ್ಲಿ ಸಿಲ್ಕಾಕೊಂಡಿರ್ತಕ್ಕಂಥವ್ರ ಪರಿಸ್ಥಿತಿ ಏನಾಗಬೇಕು? ಅವ್ರ ಕುಟುಂಬದ ಪರಿಸ್ಥಿತಿ ಏನಾಗಬೇಕು?
ಇಲ್ಲ, ಇದು ಇದೇ ದ್ವೇಷಕ್ಕೆ ಹೊರಟ್ರೆ ಒಂದು ಆಳುವ ಸರ್ಕಾರ ಒಂದು ಎಲ್ಲರನ್ನೂ ಒಟ್ಟಾಗಿ ಕೊಂಡೊಯ್ಯುವುದನ್ನು ಬಿಟ್ಟು ವಿನಾಕಾರಣ ಯಾರ್ಯಾರೋ ಹೇಳ್ತಾರೆ ಅನ್ನೋ ಕಾರಣಕ್ಕೆ ದ್ವೇಷದ ರಾಜಕಾರಣಕ್ಕೆ ಕೈ ಇಕ್ಕಿದ್ರೆ ಕೊನೆಗೆ ಅನಾಹುತದಲ್ಲೇ ಸಮಸ್ಯೆ ಆಗುವಂತ ಒಂದು ಸಂಭವಗಳನ್ನು ನಾವು ಅನೇಕ ಘಟನೆಗಳು ಕಂಡಿದ್ದೇವೆ.
ಹ್ಮ್ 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 ಹ್ಮ್
ಈಗಲೂ ಕೂಡ ದತ್ತಪೀಠದ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಗೊಂದಲಕ್ಕೆ ಮಾಡೋಕೆ ಕೈ ಹಾಕಿದೆ.
ಓಕೆ ಓಕೆ ಸರ್, ಈಗ ದಿನಕ್ಕೂ ಈಗ ಒಂಬತ್ತನೇ ತಾರೀಕಿನಿಂದ ತಮ್ಮ ಪ್ರತಿಭಟನೆ ತೀವ್ರವಾಗ್ತಿದೆ ಹುಬ್ಬಳ್ಳಿ ಕೇಸ್ಗೆ ಸಂಬಂಧಪಟ್ಟಂತೆ.
Thank you.
ಸೊ ಇದು ಸಹ ಆಡಪ್ ಆಗುತ್ತಾ ಹೇಗೆ ಅನ್ನುವಂಥದ್ದು?
ಹ್ಮ್ ಈಗ ಈ ಹುಬ್ಬಳ್ಳಿಯ ಪ್ರಕರಣದಲ್ಲಿ ಆ ಶ್ರೀಕಾಂತ್ ಪೂಜಾರಿ ಅನ್ನುವ್ರ ಮೇಲೆ ಮೂವತ್ತೊಂದು ವರ್ಷದ ಹಿಂದೆ ಕೇಸ್ ಆಗಿರೋದು.
ಹ್ಮ್
ಕೇಸ್ ಅಂದ್ರೆ ಏನು ಅಂದ್ರೆ ಆ ಟೈಮ್ ಕರಪ್ಷನ್ಗೆ ಹೋಗ್ತಾರೆ ಅಂತೇಳಿ ಒಂದ್ಸರ್ತಿ ಎಲ್ಲರೂ ಲೋಕಲ್ ಪೊಲಿಟಿಷಿಯನ್ ತಗೊಂಡೋಗಿ ಎಫ್ I R ಹಾಕಿದ್ದಾರೆ.
ಹ್ಮ್
ಆ ಅದೇ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪಿನ ಆಧಾರದಲ್ಲಿ ಯಾವ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ಆಗಬೇಕು ಅಂತೇಳಿ ಆ ಕರಸೇವಕರ ಆಗ್ರಹ ಇತ್ತು.
ಹ್ಮ್
ಆ ಆಗ್ರಹಕ್ಕೆ ಪೂರಕವಾಗಿ ಅಲ್ಲಿ ದೇವಸ್ಥಾನ ನಿರ್ಮಾಣ ಆಗಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ಮಂದಿರ ಉದ್ಘಾಟನೆ ಆಗುತ್ತೆ.
ಹ್ಮ್
ಯಾವ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪಿನ ಆಧಾರದಲ್ಲಿ ಆಗಿರುವಂತದ್ದು ಇವತ್ತಲ್ಲಿ ಶ್ರೀರಾಮ ಮಂದಿರ, ಅದು ಬೇಕು ಅಂತ ಆಗ್ರಹಿಸಿದವರಿಗೂ ಕೂಡ ನ್ಯಾಯ ಸಿಕ್ಕಿತ್ತೀಗ.
ಹ್ಮ್ ಹ್ಮ್
ಆ ಪ್ರಕರಣವನ್ನ ಈ ಪ್ರಕರಣ ಮುಗಿದ್ರಿಂದ ಈ ಪ್ರಕರಣವನ್ನು ಮುಗಿಸಲಾಗಿದೆ ಅಂತೇಳಿ ವರದಿ ಕೊಡಬೇಕಾದ ಸರ್ಕಾರ ಒಂದು, ಅಂದ್ರೆ ಪೊಲೀಸ್ ಇಲಾಖೆ ಸರ್ಕಾರದ ನಿರ್ದೇಶನ ಮೇರೆಗೆ ಎಲ್ಲ ಅನಾಹುತಗಳನ್ನು ಸೃಷ್ಟಿ ಮಾಡಿಬಿಟ್ಕೊಂಡಿದೆ.
ಹ್ಮ್ ಹ್ಮ್
ಹಾಗಾಗಿ ಶ್ರೀಕಾಂತ್ ಪೂಜಾರಿ ಸೇರಿದಂತೆ ಯಾರ್ಯಾರು ರಾಮ ಭಕ್ತರಿಗೆ ಅನ್ಯಾಯ ಆಗಿದೆ ಅವ್ರ ಪರ ನಾವು ನಿಲ್ತೇವೆ ಮತ್ತು ನಮ್ಮ ಹೋರಾಟವನ್ನು ಒಂಬತ್ತನೇ ತಾರೀಕಿಂದ ಮುಂದುವರಿಸ್ತೇವೆ.
ಹ್ಮ್ ಹ್ಮ್ ಓಕೆ, ಆಮೇಲೆ ಈ ರಾಜ್ಯ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಏನ್ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದೆ ಅನ್ನೋದು, ಯಾಕೆಂದ್ರೆ ಇತ್ಯರ್ಥವಾಗಿರ್ತಕ್ಕಂಥ ಪ್ರಕರಣಗಳನ್ನ ಮತ್ತೆ ಕೆದುಕುವಂತ ರೀತಿ, ಮತ್ತೊಂದು ಕಡೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ಒಂದು ಸಮುದಾಯವನ್ನ ಓಲೈಸುವ ಅಥವಾ ಅವರಲ್ಲಿರ್ತಕ್ಕಂಥ ಆಕ್ರೋಶವನ್ನ ಕಾಂಗ್ರೆಸ್ ಸರ್ಕಾರ ವ್ಯಕ್ತಪಡಿಸ್ತಾ ಇದೆ ಈ ರೀತಿಯಾಗಿ ಅಂತ.
ಈಗ ರಾಮ ಮಂದಿರದ ಬಗ್ಗೆ ಇವರು ಏನೇ ಹೇಳಲಿ, ನಾನು ಆಂಜನೇಯ, ಸಿದ್ದರಾಮಯ್ಯನೇ ರಾಮ ಅಂತೇಳಿ ಯಾರು ಮಂತ್ರಿ ಮಾಜಿ ಮಂತ್ರಿಗಳು ಏನು ಹೇಳಿದ್ರು ಕೂಡ ರಾಮ ಮಂದಿರದ ಬಗ್ಗೆ ರಾಮ ಮಂದಿರದ ಶಿಲಾನ್ಯಾಸದ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ಸಿನ ಸಂಸದರು ಮತ್ತು ಪ್ರಮುಖರೆಲ್ಲ ಒಟ್ಟು ಸೇರಿ ಕಪ್ಪು ಬಟ್ಟೆ ಹಾಕೊಂಡು ಸಂಸದಿ ಬಂದದ್ದು ನೆನಪು ನಮಗೆ.
ಹ್ಮ್
ಅದಕ್ಕಿಂತ ಮೊದಲು ಶ್ರೀರಾಮ ಅನ್ನುವಂಥದ್ದೇ ಕಾಲ್ಪನಿಕ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೂಡ ಕೊಟ್ಟಿತ್ತು.
ಹ್ಮ್
ಈ ಎಲ್ಲ ಹಿನ್ನೆಲೆಯಲ್ಲಿ ರಾಮ ವಿರೋಧಿ ನಿಲುವನ್ನ ಈ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನಿಲುವನ್ನ ಯಾವಾಗಲೂ ಕಾಲಕಾಲಕ್ಕೆ ಪ್ರಕಟಿಸುತ್ತಾ ಬಂದಿದೆ. ಅದರ ಉದ್ದೇಶ ಇರುವುದು ಯಾರನ್ನಾದ್ರೂ ಓಲೈಸಿಕೊಂಡು ಓಟ್ ಪಡೆಯುವುದು ಮಾತ್ರ ಅಲ್ಪಸಂಖ್ಯಾತರ ಬಗ್ಗೆ ಅನ್ನೋದು ಬಿಟ್ರೆ ಅವರು ಒಳ್ಳೇದು ಕೂಡ ಇವರ ಅಜೆಂಡಾದಲ್ಲಿ ಇದೆ ಅಂತ ನಂಗನ್ಸೋದಿಲ್ಲ.
ಹ್ಮ್
ಯಾಕಂದ್ರೆ ಸತ್ಯವನ್ನು ಅವ್ರಿಗೆ ಮನವರಿಕೆ ಮಾಡ್ಬೇಕಾದದ್ದು ಆಳುವ ಸರ್ಕಾರದ ಜವಾಬ್ದಾರಿ.
ಹ್ಮ್
ಇವತ್ತು ಈ ರಾಮ ಶ್ರೀರಾಮನ ಮಂದಿರ ನಿರ್ಮಾಣ ಆಗ್ತಿರುವ ಸಂದರ್ಭದಲ್ಲಿ ಕರಸೇವಕರನ್ನು ಸೇರಿ ಎಲ್ಲರನ್ನೂ ಬಂಧನ ಮಾಡುವ ಹೆಸರಿನಲ್ಲಿ ಗೊಂದಲ ನಿರ್ಮಾಣ ಮಾಡಿ ಓಟಿನ ರಾಜಕಾರಣದ ಬೇಟೆಗೋಸ್ಕರ ಸಮಾಜಕ್ಕೆ ಅನಾಹುತವನ್ನ ಈ ಸರ್ಕಾರ ಸೃಷ್ಟಿ ಮಾಡ್ತದೆ ಅಂತ ನನಗನ್ಸುತ್ತೆ.
ಹ್ಮ್
ನಿನ್ನಿನ ಹರಿಪ್ರಸಾದ್ ಹೇಳಿಕೆ ಅದಕ್ಕೆ ಸಾಕಷ್ಟು ಪುಷ್ಟಿ ನೀಡಿದೆ.
ಓಕೆ ಸರ್, ಈಗ ಹದಿನಾಲ್ಕು ಜನರು ಏನಿದಾರಲ್ಲ ಸರ್, ಅವ್ರ ಮೇಲೆ ಮತ್ತೆ ಕೇಸ್ ರಿಓಪನ್ ಆಗ್ತಿದೆ. ಅವ್ರಿಗೆ ಬಿಜೆಪಿ ಯಾವ ರೀತಿಗೆ ಅವ್ರ ಜೊತೆ ನಿಲ್ಲುತ್ತೆ, ಕುಟುಂಬದ ಜೊತೆ ನಿಲ್ಲುತ್ತೆ?
ಖಂಡಿತ ಖಂಡಿತವಾಗಿ ಆ ದತ್ತನ ಪರವಾಗಿ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವರಿಗೆ ಅನ್ಯಾಯ ಮಾಡಿದಾಗ ಅವರಿಗೆ ನ್ಯಾಯ ದೊರಕಿಸಿಬಿಡ್ಬೇಕು ಅಂತ ಹೇಳಿ ನಾವು ಅವ್ರ ಪರವಾಗಿ ಹೋರಾಟವನ್ನು ಕೈಗೆತ್ತಿಕೊಳ್ಳುತ್ತೇವೆ. ಇದರಲ್ಲಿ ರಾಜಿ ಇಲ್ಲ.
ಹ್ಮ್ okay okay sir, thank you sir B T V ಜೊತೆ ಮಾತನಾಡಿದ್ದಕ್ಕೆ.
Thank you. ಧನ್ಯವಾದ ಧನ್ಯವಾದ ಧನ್ಯವಾದ.
ಓಕೆ ಎಸ್ ಇದು.